ನನ್ನ ಸಾವಿಗೆ ದಯವಿಟ್ಟು ಎಲ್ಲರೂ ನ್ಯಾಯ ಒದಗಿಸಿ. ಅಷ್ಟು ನಾನು ಕೇಳ್ಕೊಳೋದು. ನನಗಾಗಿರೋ ನ್ಯಾಯ ಬೇರೆ ಯಾರಿಗೂ ಆಗಬಾರ್ದು. ಇಷ್ಟು ಜನಕ್ಕೆ ಶಿಕ್ಷೆ ಆಗಲೇಬೇಕು. ನನ್ನ ಹೆಣನ ನನ್ನ ಗಂಡನ ಮನೆಯಲ್ಲೇ ಹೂಳ್ಬೇಕು ಅಷ್ಟೇ ನನ್ನ ಆಸೆ ಇರೋದು.
ಹೊಸ ಸಂಬಂಧ ಸರ್, ಒಳ್ಳೆ ಸಂಬಂಧ ಅಲ್ಲ. ನಾವು ಮದುವೆ ಮಾಡಿ 11 ತಿಂಗಳಾಯಿತು. ಒಂದು ವರ್ಷ ಅಂತ ಇಟ್ಕೊಳ್ಳಿ. 9 ತಿಂಗಳು ಮಗು ಹತ್ರ ಸಂಸಾರ ಮಾಡಿಲ್ಲ. ಅದಕ್ಕೆ ಯಾಕೆ ಸಂಸಾರ ಮಾಡಿಲ್ಲ ಅಂತ ನಾವು ಹೇಳಿದ್ವಿ. ಮಾತಾಡೋಕ್ಕಾಗಲ್ಲ ಸರ್.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ.